ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ನಾನಾ ರೀತಿಯ ಯಜ್ಞಗಳನ್ನು ವರ್ಣಿಸ್ತಾ ಇದ್ದ. ಯಾವ ರೀತಿ ಪ್ರಾಣವನ್ನು ಅಪಾನದಲ್ಲಿ, ಅಪಾನದಿಂದ ಪ್ರಾಣವನ್ನು ಹೇಗೆ ಯಜ್ಞ ಮಾಡುವಂಥದ್ದು ಮತ್ತು ನಿಯತಾಹಾರಿಗಳಾಗಿ ಪ್ರಾಣಗಳಲ್ಲಿ ಹೋಮವನ್ನು ಮಾಡುವಂಥದ್ದು, ಯಜ್ಞವನ್ನು ಬಲ್ಲಂಥವರು ಯಜ್ಞಗಳಿಂದ ಎಲ್ಲ ರೀತಿಯ ಕಲ್ಮಶಗಳನ್ನು ತೊಳೆದುಕೊಳ್ತಾರೆ ಅನ್ನುವಂಥ ವಿಷಯವನ್ನು ತಿಳಿಸಿದ. ನಾನಾ ರೀತಿಯ ಯಜ್ಞಗಳನ್ನು ವರ್ಣಿಸ್ತಾ ಬಂದ ಶ್ರೀಕೃಷ್ಣ. ಹಾಗೆ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯಜ್ಞಶಿಷ್ಟಾಮೃತ ಭುಜೋ ಯಾಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಸ್ತ್ಯ ಯಜ್ಞಸ್ಯ ಕುತೋನ್ಯ ಕುರು ಸತ್ತಮ ಅಂತ ಹೇಳಿದ. ಹೇ ಕುರುಕುಲೋತ್ತಮನಾದ ಅರ್ಜುನನೇ, ಯಜ್ಞವನ್ನು ಮಾಡಿ ಅದರಿಂದ ಮಿಕ್ಕಂಥದ್ದ ಆಹಾರವನ್ನು ಅಮೃತ ಸಮಾನವಾಗಿ ನಾವು ಅದನ್ನು ಸ್ವೀಕಾರ ಮಾಡಬೇಕು. ಅದು ಅಮೃತಕ್ಕೆ ಸಮಾನವಾದುದು. ಅದನ್ನು ಭುಂಜಿಸುವವರು ಅಂದರೆ ತಿನ್ನುವಂಥವರು ಸನಾತನ ಬ್ರಹ್ಮವನ್ನೇ ಪಡೆಯುತ್ತಾರೆ. ಸನಾತನ ಬ್ರಹ್ಮವನ್ನು ಪಡೆಯುತ್ತ ಪಡೆಯುವುದು ಅಂತಂದರೆ ಬ್ರಹ್ಮ ಸಮಾನವಾದಂಥ ಜ್ಞಾನವನ್ನು ಪಡ್ಕೊತಾರೆ. ಯಾವ ಯಜ್ಞವನ್ನೂ ಮಾಡದೇ ಇರ್ತಕ್ಕಂಥವನಿಗೆ ಈ ಲೋಕವೇ ಅಲ್ಲ, ಮತ್ತೊಂದು ಯಾವ ಲೋಕವೂ ಕೂಡ ಇಲ್ಲ. ಈ ಲೋಕವೇ ಇಲ್ಲ ಅಂದಮೇಲೆ ಇನ್ನು ಇನ್ನೊಂದು ಲೋಕ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಅಂತ ಕೇಳ್ತಾ ಇದ್ದಾನೆ. ಅಂದರೆ ನಾವು ಭಗವಂತನಿಗೆ ಅರ್ಪಿಸಿದ ನಂತರ ಉಳಿಯುವಂಥದ್ದನ್ನು ಪ್ರಸಾದ ಅಂತ ಹೇಳ್ತೀವಿ. ಆ ಭಗವಂತನಿಗೆ ಅರ್ಪಿಸಿ ಉಳಿದಂಥ ಪ್ರಸಾದವನ್ನು ನಾವು ಹೇಗೆ ಭುಂಜಿಸ್ತೀವೋ ಅದು ಅಮೃತ ಸಮಾನವಾದದ್ದು ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಅದೇ ರೀತಿ ನಾವು ಯಜ್ಞ ಯಾಗಾದಿಗಳನ್ನು ಮಾಡುವಂತಹದ್ದರಿಂದ ಮತ್ತು ಅದರಿಂದ ಉಳಿದ ಶೇಷವನ್ನು ನಾವು ಭುಂಜಿಸಿದಾಗ ನಾವು ನಿಜವಾದ ಆನಂದವನ್ನು ಪಡಿತೀವಿ. ಅದು ಬ್ರಹ್ಮಾನಂದ. ಅದು ಅಂಥ ಆನಂದವನ್ನು ಯಜ್ಞರೂಪದಿಂದ ನಾವು ಪಡೆಯೋದಕ್ಕೆ ಸಾಧ್ಯ.
ಅದು ಪಡೆದ ಮೇಲೆ ಮತ್ತೊಂದು ಇನ್ಯಾವುದೂ ಇಲ್ಲ, ಅದು ಬ್ರಹ್ಮ ಸಮಾನವಾದದ್ದು ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಏವಂ ಬಹುವಿಧ ಯಜ್ಞಾಃ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿ ತತ್ಸರ್ವಾನ್ ಏವಂ ಜ್ಞಾತ್ವಾ ವಿಮೋಕ್ಷ್ಯಸೇ ಅಂತ ಹೇಳ್ದ. ಅಂದರೆ ಈ ರೀತಿ ಬಹುವಿಧವಾದಂತಹ ಯಜ್ಞಗಳು ಬ್ರಹ್ಮನ ಮುಖದಲ್ಲಿ ಹೇಳಲ್ಪಟ್ಟಿರುವಂಥವು. ಅಂದರೆ ಬ್ರಹ್ಮನ ಮುಖದಿಂದ ಹೇಳಿರುವಂತಂದರೆ ವೇದಗಳಿಂದ ಉತ್ಪತ್ತಿಯಾಗಿರುವಂಥವು, ವೇದಗಳಲ್ಲಿ ಹೇಳಲ್ಪಟ್ಟಿರುವಂಥವು. ಅವೆಲ್ಲವೂ ಕೂಡ ಕರ್ಮದಿಂದ ಹುಟ್ಟಿರುವಂಥವು. ಯಜ್ಞ ಯಾಗಾದಿಗಳಲ್ಲಿ ಹೇಗಿವೆ ಅಂದರೆ ಅವು ಕರ್ಮಗಳಿಂದ, ನಾನಾ ರೀತಿಯ ಕರ್ಮಗಳಿಂದ ಪಡ್ಕೊಂಡಿರುವಂಥವು. ಅದನ್ನು ನೀನು ತಿಳ್ಕೊಂಡ್ರೆ ನೀನು ಮುಕ್ತನಾಗಿ ಹೋಗ್ತೀಯ, ಮುಕ್ತಿಯನ್ನು ನೀನು ಪಡಿತೀಯ ಅಂತೇಳಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ನಾನಾ ರೀತಿಯ ಯಜ್ಞಗಳು ವೇದದಲ್ಲಿ ಹೇಳಲ್ಪಟ್ಟಿದ್ದಾವೆ. ಆ ಯಜ್ಞಗಳನ್ನೆಲ್ಲ ನಾವು ಕರ್ಮಗಳಿಂದ ಪಡ್ಕೊಂಡಿರುವಂಥದ್ದು, ಕರ್ಮಗಳಿಂದ ಆಗಿರುವಂಥವು. ಹೀಗೆ ತಿಳಿದಂಥ ನೀನು ಮುಕ್ತನಾಗ್ತೀಯ ಅಂತೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಅಂದರೆ ಯಾವ ಯಜ್ಞಗಳಿಂದ ನಾವು ಆ ಕರ್ಮಗಳಿಂದ ಪಡೆಯುವಂಥ ಆ ಯಜ್ಞಗಳನ್ನು ನಾವು ಮಾಡಿ ಅದರಿಂದ ಬರುವಂಥದ್ದು, ಅದು ಯಾವ ರೀತಿಯ ಯಜ್ಞ ಆದರೂ ಆಗ್ಬೋದು, ಜ್ಞಾನ ಯಜ್ಞ ಆಗ್ಬೋದು, ದ್ರವ್ಯಗಳಿಂದ ಮಾಡಿದಂಥ ಯಜ್ಞ ಆಗ್ಬೋದು. ಈಗಾಗಲೇ ಹಿಂದೆ ಬಂತ ವಿಷಯ, ಎಂತೆಂಥ ಯಜ್ಞಗಳು ಮಾಡ್ಬೋದು ಅಂತ. ಜ್ಞಾನ ಯಜ್ಞ, ಕರ್ಮ ಅಂದರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳಿಂದ ಆಗುವಂಥದ್ದು, ಮತ್ತು ದ್ರವ್ಯಗಳಿಂದ ನಾವು ಹೋಮಕುಂಡಕ್ಕೆ ಹಾಕುವಂಥ ಯಜ್ಞ, ಇವೆಲ್ಲವೂ ಕೂಡ ನಾನಾ ರೀತಿಯ ಯಜ್ಞಗಳು ಕರ್ಮಗಳಿಂದ ಬಂದಿರತಕ್ಕಂಥವು. ನಾನಾ ರೀತಿಯ ಕರ್ಮಗಳನ್ನು ಮಾಡುವುದರ ಮೂಲಕ ನಾವು ಪಡ್ಕೊಳ್ತೀವಿ. ಅವುಗಳನ್ನು ಮಾಡಿದ ಮೇಲೆ ಮುಕ್ತನಾಗಿ ಹೋಗ್ತೀಯ ನೀನು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.